Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಆಪದ್ಧನ ಉಳಿಸುವ ಅವಶ್ಯಕತೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಆಪದ್ಧನ ಅಂದರೆ ಏನು? ಮುಖ್ಯವಾಗಿ ಯಾವುದೇ ವಿಷಯದಲ್ಲಿ ನಮ್ಮ ಅವಶ್ಯಕತೆಗಾಗಿ ಒಂದಷ್ಟು ಹಣವನ್ನು ತೆಗೆದಿರಿಸುವಂಥದ್ದನ್ನು ನಾವು ಆಪದ್ಧನ ಎನ್ನುವುದಾಗಿ ಕರಿಬಹುದು. ಹಾಗಾದರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಬದುಕಿನಲ್ಲಿ ಆಪದ್ಧನವನ್ನು ಉಳಿಸಿಕೊಂಡ್ರೆ ಏನಾಗುತ್ತೆ? ಮುಖ್ಯವಾಗಿ ಸಮಸ್ಯೆಗಳು ಎನ್ನುವಂಥದ್ದು ಹೇಳಿ ಕೇಳಿ ಬರುವಂಥದ್ದಲ್ಲ. ಯಾವುದೇ ಅಪಾಯ ಸಂಭವಿಸಬಹುದು ಅಥವಾ ಅನಿವಾರ್ಯ ಸಂದರ್ಭದಲ್ಲಿ ನಮ್ಮ ಕುಟುಂಬ ಅಥವಾ ನಾವು ತೊಂದರೆಗೆ ಈಡಾಗಬಹುದು. ಇಂಥ ಸಮಯ ಒಂದಷ್ಟು ಹಣದ ಅವಶ್ಯಕತೆ ಬಂದೊದಗಿದಾಗ ಹಣಕ್ಕೆ ನಾವೇನು ಮಾಡಬೇಕು ಅನ್ನುವಂತಹ ಪರಿಸ್ಥಿತಿ ನಮಗೆ ಬಂದೊದಗಬಹುದು. ಇಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಕೂಡ ಆಪದ್ಧನ ಎನ್ನುವ ಒಂದು ನಿಯಮಿತವಾದಂತಹ ಮೊತ್ತದ ಹಣ ಇರಬೇಕಾಗತ್ತೆ. ಹಾಗಾದರೆ ಈ ಹಣವನ್ನು ಉಳಿಸಿಕೊಳ್ಳುವಂಥದ್ದು ಹೇಗೆ? ನಮ್ಮೆಲ್ಲರಿಗೂ ಕೂಡ ಒಂದು ಪ್ರಸ್ತುತವಾದಂತಹ ಆದಾಯ ಎನ್ನುವಂಥದ್ದು ಇದ್ದೇ ಇರುತ್ತೆ. ಆದರೆ ಆದಾಯಕ್ಕಿಂತ ಖರ್ಚು ಒಂದೊಂದು ಸಂದರ್ಭದಲ್ಲಿ ಹೆಚ್ಚಾಗಿರುತ್ತೆ. ಆದರೆ ಕೆಲವೊಮ್ಮೆ ನಮ್ಮ ಮಿತಿಯನ್ನ ಮೀರಿ ಖರ್ಚನ್ನ ಮಾಡಿದಂಥ ಸಂದರ್ಭ ಒಂದು ಕನಿಷ್ಠ ಮೊತ್ತವನ್ನು ಕೂಡ ಉಳಿಸಿಕೊಳ್ಳುವುದು ನಮಗೆ ಸಾಧ್ಯ ಆಗೋದಿಲ್ಲ. ಹಾಗಾದರೆ ಪ್ರತಿಯೊಂದು ತಿಂಗಳಿನಲ್ಲಿಯೂ ತಿಂಗಳ ಬಜೆಟ್ ಅನ್ನು ರೂಪಿಸುವಾಗ ಒಂದು ಪ್ರಸ್ತುತವಾದಂತಹ ಮೊತ್ತವನ್ನ ನಾವು ತೆಗೆದಿರಿಸಬೇಕು. ಉದಾಹರಣೆಗೆ 10,000 ನಿಮ್ಮ ಸಂಬಳ ಎನ್ನುವುದಾದರೆ ಕನಿಷ್ಠ 500 ರೂಪಾಯಿಗಳನ್ನು ಉಳಿತಾಯವಾಗಿ ಮಾಡುವಂತಹ ಮನೋಭಾವ ನಿಮಗಿರಬೇಕು. ಆಗ ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಯಲ್ಲಿ ಕನಿಷ್ಠ 500 ನೀವು ಜಮಾಗೊಳಿಸಿದಾಗ ಒಂದು 6 ತಿಂಗಳ ನಂತರ ಗಮನಿಸಿದರೆ ಸುಮಾರು 3,000ದಷ್ಟು ಹಣವನ್ನು ನೀವು ಉಳಿತಾಯ ಮಾಡಿದ ರೀತಿಯಲ್ಲಿ ಆಗುತ್ತೆ. ಈಗ ಆ 3,000 ಎನ್ನುವಂತಹ ಮೊತ್ತ ಪ್ರತಿ ಹಂತದಲ್ಲಿಯೂ ಕೂಡ ನಿಮ್ಮ ಜೊತೆಗಿರುತ್ತೆ. ಯಾವುದಾದರೂ ತೊಂದರೆಯ ಸಂದರ್ಭ ಬಂದೊದಗಿದಾಗ ಆ ಹಣವನ್ನು ನೀವು ಉತ್ತಮ ರೀತಿಯಲ್ಲಿ ವಿನಿಯೋಗಿಸಿಕೊಳ್ಳಬಹುದು. ಹಾಗಾದರೆ ನಾವು ತೆಗೆದುಕೊಳ್ಳುವಂತಹ ಇನ್ಶೂರೆನ್ಸ್ಗಳು ಅಥವಾ ಆರೋಗ್ಯ ಸಂಬಂಧಿತವಾಗಿ ನಮಗಿರುವಂತಹ ಬೇರೆ ಬೇರೆ ವಿಮೆಗಳು ಈ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತವೆಯೇ? ಹೌದು. ಕುಟುಂಬಕ್ಕೆ ವಿಮೆಯೊಂದರ ಅವಶ್ಯಕತೆ ಬಹಳ ಹಿರಿದು. ಕಾರಣ, ಆರೋಗ್ಯ ಸಂಬಂಧಿತ ವಿಷಯಗಳಲ್ಲಿ ನಾವು ರಾಜಿ ಮಾಡಿಕೊಳ್ಳುವ ಹಾಗೆ ಇರುವುದಿಲ್ಲ. ಆರೋಗ್ಯಕ್ಕೆ ಒದಗುವಂತಹ ಆಪತ್ತುಗಳು ಹೇಳಿ ಕೇಳಿ ಬರುವಂಥದ್ದಲ್ಲ. ಹಾಗಿರುವಾಗ ಒಂದು ವಿಮೆ ಇದ್ದ ಪಕ್ಷದಲ್ಲಿ ನಮ್ಮ ಕುಟುಂಬ ಸದಾಕಾಲ ಕೂಡ ನೆಮ್ಮದಿಯಾಗಿ ಇರಬಹುದು. ಹಾಗಾದರೆ ನಾನು ಮಾಡಿದ ವಿಮೆ ನನಗೆ ಉಪಯೋಗಕ್ಕೆ ಬರಲಿಲ್ಲ, ತುಂಬ ಒಳ್ಳೆಯ ವಿಷಯ. ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮ ಕುಟುಂಬಕ್ಕೆ ಆಪತ್ತು ಎಂಬುದು ಬಂದೊದಗಲಿಲ್ಲ ಅನ್ನೋದಾದ್ರೆ ಸಂತೋಷವನ್ನ ಪಡಿ. ಬದಲಿಗೆ ಇನ್ಯಾರದೋ ತೊಂದರೆಗೊಳಗಾದ ಕುಟುಂಬಕ್ಕೆ ಕಿಂಚಿತ್ ಸಹಾಯ ನಿಮ್ಮ ವಿಮೆಯಿಂದ ಆಗಿದೆ ಎನ್ನುವ ಸಂತೃಪ್ತ ಮನೋಭಾವ ನಿಮಗಿರಲಿ. ಬದಲಿಗೆ ಇಡೀ ವರ್ಷ ನಿಮ್ಮ ಕುಟುಂಬದ ರಕ್ಷಣೆಯಲ್ಲಿ ನೀವು ನಿರತರಾಗಿದ್ರಿ ಎನ್ನುವ ಸಮಾಧಾನವೂ ಕೂಡ ನಿಮಗಿರುತ್ತೆ. ಇದರ ಜೊತೆಗೆ ನೀವು ಕೂಡಿಟ್ಟ ಹಣ ಒಂದು ಉತ್ತಮ ಮೊತ್ತವಾಗಿ ಯಾವುದೇ ಖರ್ಚು ನಿಮಗೆ ಬಂದೊದಗಲಿಲ್ಲ ಅನ್ನೋದಾದ್ರೆ ಕೊನೆಯಲ್ಲಿ ಆ ಒಂದು ದೊಡ್ಡ ಮೊತ್ತದ ಹಣವನ್ನ ನೀವು ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡಬಹುದು ಅಥವಾ ಯಾವುದಾದ್ರೂ ಅನಿವಾರ್ಯ ಅಥವಾ ಒಳ್ಳೆಯ ಕೆಲಸಕ್ಕೆ ವಿನಿಯೋಗಿಸಿಕೊಳ್ಳಬಹುದು. ತನ್ಮೂಲಕ ಒಂದು ಮೊತ್ತವನ್ನ ಉಳಿಸಿದ ಒಂದು ಸಂತೃಪ್ತ ಭಾವವೂ ಕೂಡ ನಿಮ್ಮದಾಗತ್ತೆ. ಮನೆಯಲ್ಲಿ ಹಿಂದಿನ ಕಾಲದಲ್ಲಿ ಅಮ್ಮ ಸಾಸಿವೆ ಡಬ್ಬಿಯಲ್ಲಿ, ಜೀರಿಗೆ ಡಬ್ಬಿಯಲ್ಲಿ ತೆಗೆದಿಡ್ತಿದ್ದಂತಹ ಇಂಥ ಹಣಗಳೇ ಮನೆಯ ಆಪತ್ತಿನ ಸಂದರ್ಭದಲ್ಲಿ ನೆರವಾಗ್ತಾ ಇದ್ವು. ಹೀಗೆ ಇಂದೂ ಕೂಡ ನಾವು ಮಾಡೋದರಿಂದ ಮನೆಯಲ್ಲಿ ಒಂದು ನಿರ್ದಿಷ್ಟ ಮೊತ್ತವನ್ನ ಕೂಡಿಡೋದು ಸಾಧ್ಯ ಆಗತ್ತೆ. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.